ಹಾಯ್ ಹಲೋ ನಮಸ್ಕಾರ. ನಾ ಇವತ್ತು ಮಾಡಾಕತ್ತೀನಿ ರೀ ಎಣ್ಣೆಗಾಯಿ ಬದ್ನಿಕಾಯಿ. ಬದ್ನಿಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಖಾರ ಎಲ್ಲ ಬೇಕಾಗ್ತೈತೆ ರೀ. ಈಗ ಇವೆಲ್ಲ ಚಂದಂಗೆ ಕಿವುಚ್ಕೊಂಡು ಒಂದು ಜೀವ ಮಾಡಾಕತ್ತೀನಿ ರೀ. ಬದ್ನಿಕಾಯಿ ಏನೈತೆ ನೋಡ್ರಿ, ಸ್ವಚ್ಛ ಹಂಗೆ ತೊಳೆದು ಈ ನೀರ್ನ್ಯಾಗ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದ್ರಾಗ ನಾಲ್ಕು ಭಾಗ ಮಾಡಿ ಅದನ್ನು ಕಟ್ ಮಾಡಿ ಇಟ್ಟದ್ದು ತೋರ್ಸೀನಿ ರೀ ನಿಮಗೆ. ಹಂಗೆ ಕಟ್ ಮಾಡ್ಕೋಬೇಕು ರೀ. ಮತ್ತು ನೀರ್ನ್ಯಾಗ ಇಡ್ಬೇಕು ರೀ. ಯಾಕಪ್ಪ ಅಂದ್ರೆ ಅದ್ರಾಗಿನ ಗಿಂಜೆಲ್ಲ ಹೊರಗೆ ಹೋಗ್ಬಿಡ್ತೈತೆ ರೀ, ಹೊಲಸೆಲ್ಲ ಹೋಗ್ಬಿಡ್ತೈತಿ. ಅವಾಗ ಏನು ಮಾಡೋದ್ರಪ್ಪ ಅಂತಂದ್ರೆ ಇದೇನು ಕಿವುಚಿ ಒಂದು ಜೀವ ಮಾಡೇನಿ ನೋಡ್ರಿ ಮಸಾಲೆ, ಇದನ್ನು ತುಂಬ್ಕೊಳ್ಳೋದು ರೀ. ಹಂಗೆ ಉಪ್ಪು ನೀರ್ನಾಗ ಇಟ್ಟಪ್ಪ ಅಂತಂದ್ರೆ ಬದ್ನಿಕಾಯಿ ಹೆಂಗೆ ಒಳಗೆ ಬೆಳ್ಳಗಿರ್ತೈತ್ರಲ್ಲ ಹಂಗೆ ಇರ್ತೈತೆ ರೀ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಬದ್ನಿಕಾಯಿ ಒಳಗೂ ಎರಡು ಮೂರು ಥರ ಸಿಗ್ತಾವೆ ರೀ. ಒಂದು ಬಿಳಿ ಬದ್ನಿಕಾಯಿ ಇರ್ತೈತಿ, ಒಂದು ಕರಿ ಬದ್ನಿಕಾಯಿ ಇರ್ತೈತೆ ರೀ, ಒಂದು ನೀಲಿ ಬದ್ನಿಕಾಯಿ ಇರ್ತೈತಿ. ನಮ್ಗೆ ಬಿಳಿ ಬದ್ನಿಕಾಯಿ ಮುಳ್ಳು ಬದ್ನಿಕಾಯಿ ಇರ್ತಾವೆ ನೋಡಿರಿ, ಅದಿದ್ರೆ ಭಾಳ ಚಲೋ. ಅಕಸ್ಮಾತ್ ಇದ್ದಿದ್ದಿಲ್ಲ ಅಂತಂದ್ರೆ ಕರಿ ಬದ್ನಿಕಾಯಲ್ಲೇ ಮಾಡಿದ್ರು ನಡಿತೈತಿ. ಸ್ವಲ್ಪ ಎಣ್ಗಾಯಿ ಮಾಡಬೇಕಾದ್ರೆ ಸಣ್ಣ ಕಾಯಿನ ತೊಗೋಬೇಕು ರೀ, ದೊಡ್ಡ ತೊಗೋಬಾರ್ದು. ಈಗ ಎಲ್ಲ ಬದ್ನಿಕಾಯಿ ತುಂಬಿನಿ ರೀ ಮಸಾಲೆ. ಏನು ಗ್ಯಾಸ್ ಹತ್ತಿಸಿ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಒಗ್ಗರಣೆ ಹಾಕ್ತೀನಿ ರೀ. ಇದಕ್ಕೆ ನಾ ಮೂರು ಚಮಚ ಎಣ್ಣೆ ಹಾಕಕತ್ತೀನಿ ರೀ, ಸಣ್ಣ ಚಮಚಲೆ. ಈ ಉತ್ತರ ಕರ್ನಾಟಕದಾಗ ರೀ ಎಣ್ಗಾಯಿ ಬದ್ನಿಕಾಯಿ ಇಲ್ಲ ಅಂತಂದ್ರೆ ಮದುವೆ ಆಗಂಗಿಲ್ಲ, ಮುಂಜಿ ಆಗಂಗಿಲ್ಲ, ಯಾವುದೇ ಕಾರ್ಯಕ್ರಮ ಆಗೋದಿಲ್ಲ. ಅದಿದ್ದಾಗ ಒಂಥರ ಮದುವೆ ಆದಂಗೆ ಅನ್ನಿಸ್ತೈತೆ ರೀ, ಎಲ್ಲ ಯಾವುದೇ ಕಾರ್ಯಕ್ರಮ ಅನ್ನಿಸ್ತೈತಿ. ಊಟಕ್ಕೆ ಎಲ್ಲರೂ ಹೇಳಿದ್ರಪ್ಪ ಅಂತಂದ್ರೆ ಮೊದಲು ಎಣ್ಗಾಯಿ ಬದ್ನಿಕಾಯಿನೇ ಮಾಡ್ತಾರೆ. ಅಷ್ಟು ಫೇಮಸ್ ಐತೆ ನೋಡಿರಿ ಇದು ಎಣ್ಗಾಯಿ ಬದ್ನಿಕಾಯಿ. ಇರಲಿ, ಈಗ ನಾ ಜೀರಿಗೆ ಹಾಕಾಕತ್ತೀನಿ ರೀ, ಮತ್ತು ಕರಿಬೇವು ಹಾಕಾಕತ್ತೀನಿ ರೀ. ಬ್ಯಾಡ ಅಂತಂದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು ರೀ, ಅದು ಹಾಕಬೇಕಂತೇನಿಲ್ಲ. ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಅನ್ನಿಸ್ತೈತಿ ಅಂತ ಅದು ಮಾಡಿ ನೋಡಿರಿ. ವಿತೌಟ್ ಜೀರಿಗೆ ಮತ್ತು ಕರಿಬೇವು ಅದ್ರದ್ದು ರುಚಿ ಬೇರೆ ಬರ್ತೈತೆ ರೀ, ಇದ್ರದ್ದು ರುಚಿ ಬೇರೆ ಬರ್ತೈತಿ. ಭಾರಿ ಟೇಸ್ಟಿ ಇರ್ತೈತೆ ರೀ. ಇನ್ನು ಒಂದು ಒಂದು ಬದ್ನಿಕಾಯಿ ಅಲ್ಲಿ ಇಟ್ಕೋತ ಹೋಗ್ತೀನಿ ರೀ. ಸ್ವಲ್ಪ ಎಣ್ಣೆಯಾಗ ಅದು ಬಿಸಿ ಆಗಬೇಕು. ಮತ್ತು ಅದು ಉಳ್ದದ್ದು ಮಸಾಲೆ ಏನೈತ್ರಲ್ಲ ಅದನ್ನೆಲ್ಲ ಹಾಕಾಕತ್ತೀನಿ ರೀ ನಾನು.
ಇನ್ನೇನೈತಿ, ಒಂದು ತಂಬಿಗೆ ತುಂಬ, ಯಾರು ಚರಿಗೆ ಅಂತಾರೆ, ಯಾರು ಲೋಟ ಅಂತಾರೆ, ಯಾರು ತಂಬಿಗೆ ಅಂತಾರೆ, ಅದ್ರ ತುಂಬ ನಾ ಏನು ಮಾಡ್ತೀನಿರಪ್ಪ ಅಂತಂದ್ರೆ ನೀರು ಹಾಕ್ತೀನಿ ರೀ. ಕುದಿಬೇಕ್ರಲ್ಲ ಅದಕ್ಕೆ. ಇದು ಚಪಾತಿ ಜೋಡಿನೂ ತಿನ್ಬೋದು ರೀ, ರೊಟ್ಟಿ ಜೋಡಿನೂ ತಿನ್ಬೋದು. ಇದಕ್ಕೇನು ಕಡಕ ಬೇಕಂತೇನಿಲ್ಲ ರೀ, ಮೆತ್ತಗೆ ಚಪಾತಿ ರೊಟ್ಟಿ ಜೊತೆ ತಿಂದ್ರೆ ನಡಿತೈತಿ, ಅನ್ನ ಜೊತೆಗೂ ತಿಂದ್ರೆ ನಡಿತೈತೆ ರೀ. ಈಗ ತಿರುಗಿ ನೋಡಾಕತ್ತೀನಿ ರೀ ಬಾಯ್ಲ್ ಆಗ್ಯಾವೇನು ಅಂಥೇಳಿ. ಅದು ನೋಡ್ಬೇಕು ರೀ, ಚೆಕ್ ಮಾಡ್ಕೋಬೇಕು ನಾವು, ಹಂಗೆ ಹಸ್ಬಸ್ಕ ತೆಗಿಬಾರ್ದು. ಇನ್ನು ಇದಕ್ಕೆ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಸ್ವಲ್ಪ ಚುಟುಕಿ ಉಪ್ಪು ಹಾಕಾಕತ್ತೀನಿ ರೀ. ರುಚಿಗೆ ತಕ್ಕಂತೆ ಬೇಕು ನೋಡ್ರಿ ಉಪ್ಪು. ಮತ್ತು ಇನ್ನೂ ಸ್ವಲ್ಪ ಕುದ್ದಿಲ್ಲ ಅವು, ಬಾಯ್ಲ್ ಆಗಿಲ್ಲ. ಅದಕ್ಕೆ ನಾ ಏನು ಮಾಡ್ತೀನಿ, ಒಂದು ಅರ್ಧ ಗ್ಲಾಸ ಮತ್ತು ನೀರು ಹಾಕ್ತೀನಿ ರೀ. ಮತ್ತು ಒಮ್ಮೆ ನೀರು ಹಾಕಿ ಕುದ್ಸಾಕಿಟ್ರೆ ಸೌಳು ಹೊಡಿತೈತ್ರಿ ಅದು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಏನು ಮಾಡೋದ್ರಿ, ಕುದಿಸೋದ್ರಿ. ನೋಡ್ರಿ ಅಲ್ಲಿ ನೀರು ಹಾಕಿದ್ನಿ, ಚಂದ ಕುದಿತೈತ್ರಿ. ಲಾಸ್ಟಿಗೆ ಸ್ವಲ್ಪ ಏನು ಮಾಡೋದ್ರಿ, ಒಂದು ಬಟ್ಲಾಗುವಟ್ಟು ಹಾಲು ಹಾಕೋದ್ರಿ. ಅಂದ್ರೆ ಅದ್ರದ್ದು ರೇ ಏನೈತಪ್ಪ ಅಂತಂದ್ರೆ ರುಚಿ ನೆಕ್ಸ್ಟ್ ಲೆವೆಲ್ ಎದ್ದು ಬರ್ತೈತ್ರಿ. ನಾ ಹೆಚ್ಚು ಕಡಿಮೆ ಎಲ್ಲ ಅಡುಗೆಯಾಗ ಒಂದು ಸ್ವಲ್ಪ ಹಾಲು, ಮೊಸರು, ಏನಾರ ತುಪ್ಪ ಹಿಂಗೆ ಏನಾರ ಹಾಕೇ ಇರ್ತೀನಿ ರೀ. ಬರೀ ನೀರಿನ್ಯಾಗ ಕುದ್ಸಂಗಿಲ್ಲ ರೀ ನಾ. ಈ ಪ್ರೋಟೀನ್ ವಿಟಮಿನ್ ಎಲ್ಲ ಬೇಕ್ರಲ್ಲ ಮಕ್ಕಳಿಗೆ, ಅದ್ರ ಸಲುವಾಗಿ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಹಿಂಗೆ ಮಾಡಿರ್ತೀನಿ ರೀ. ಈಗ ನೋಡಿ ತಯಾರಾತು ಎಣ್ಣೆಗಾಯಿ ಬದ್ನೆಕಾಯಿ ನೋಡಿರಿ ರೆಡಿ ಆಗಕತ್ತೈತಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತೇನು ಬೇಕಂಥೇಳಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿಪ್ಪ. ಈಗ ನೋಡಿರಿ ಎಷ್ಟು ಚಂದ ಎಣ್ಣೆಗಾಯಿ ಬದ್ನೆಕಾಯಿ ತಯಾರಾಗೈತೆ ರೀ. ಬಾಯ್.